ಅದಾನಿ ಕಂಪನಿ ವಿಸ್ತರಣೆಗೆ ನೆರವಾಗೋದಿಕ್ಕೆ ಅಂತಾನೆ ಮೋದಿ ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇದ್ದಾರಾ? ಈ ಬಗ್ಗೆ ತನಿಖಾ ವರದಿಗಳು ಹೇಳ್ತಾ ಇರೋದೇನು? ಇಷ್ಟು ವರ್ಷಗಳಲ್ಲಿ ಯಾವ ದೇಶಗಳಲ್ಲಿ ಅದಾನಿ ಸಮೂಹದ ವಿಸ್ತರಣೆಯಾಗಿದೆ? ಅದಾನಿಯ ಈ ವಿದೇಶಿ ಯೋಜನೆಗಳಲ್ಲಿ ಪ್ರಧಾನಿ ಮೋದಿ ಅವರ ಪಾತ್ರ ಏನಿದೆ? ಅದಾನಿಗಾಗಿನೇ ಮೋದಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಇದು ಪುಷ್ಟಿ ನೀಡ್ತಾ ಇದೆಯಾ? ವಿಪಕ್ಷಗಳ ಆರೋಪ ಮಾಡೋ ಹಾಗೆ ಮೋದಿ ಅದಾನಿಯ ಮ್ಯಾನೇಜರ್ ಥರ ಆಗಿದ್ದಾರಾ? ಬಿಜೆಪಿ ಅದಾನಿಯ ರಾಜಕೀಯ ವಿಭಾಗವಾಗಿದೆಯಾ? ಇದು ಭಾರತದ ವಿದೇಶಾಂಗ ನೀತಿಯನ್ನ ಹೇಗೆ ಅಪಾಯಕ್ಕೆ ಸಿಲುಕಿಸುತ್ತೆ? ನೈರೋಬಿ ವಿಮಾನ ನಿಲ್ದಾಣವನ್ನ 30 ವರ್ಷಗಳ ಕಾಲ ನಡೆಸೋದಿಕ್ಕೆ ಅದಾನಿ ಗ್ರೂಪ್ಗೆ ನೀಡುವಂತಹ ಉದ್ದೇಶಿತ ಒಪ್ಪಂದವನ್ನ ಕೀನ್ಯಾದ ಹೈಕೋರ್ಟ್ ಕಳೆದ ವಾರ ಯಾಕೆ ಅಮಾನತುಗೊಳಿಸಿತು? ಪ್ರಧಾನಿ ಮೋದಿ ವಿದೇಶ ಪ್ರವಾಸದ ಬೆನ್ನಿಗೆ ಅಲ್ಲಿ ಏನೇನ್ ನಡೆಯುತ್ತೆ, ಹೇಗೆ ಆ ಒಂದು ಭೇಟಿ ಅದಾನಿಗೆ ಲಾಭ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ scroll.in Supriya Sharma ಹಾಗೂ ಆಯುಷ್ ತಿವಾರಿ ಮಾಡಿರುವಂತಹ ಮಹತ್ವದ ತನಿಖಾ ವರದಿಯ ಮುಖ್ಯಾಂಶಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ಒಂದು ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಪ್ರಧಾನಿ ಅದಾನಿ ಸಂಬಂಧದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅದಾನಿ ಓಟಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ನೈರೋಬಿ ವಿಮಾನ ನಿಲ್ದಾಣವನ್ನು 30 ವರ್ಷಗಳವರೆಗೆ ನಡೆಸೋದಕ್ಕೆ ಅದಾನಿ ಗ್ರೂಪ್ಗೆ ನೀಡುವಂತಹ ಉದ್ದೇಶಿತ ಒಪ್ಪಂದವನ್ನ ಕೀನ್ಯಾದ ಹೈಕೋರ್ಟ್ ಕಳೆದ ವಾರ ಅಮಾನತುಗೊಳಿಸಿದೆ. ಇದರೊಂದಿಗೆ ಭಾರತದ ಹೊರಗೆ ಮೊದಲ ವಿಮಾನ ನಿಲ್ದಾಣ ನಿರ್ವಹಣೆಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಹೊರಟಿದ್ದಂತಹ ಅದಾನಿ ಸಮೂಹಕ್ಕೆ ಹಿನ್ನಡೆಯಾಗಿದೆ. ಒಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕು, ಅದಾನಿ ಸಮೂಹದ ಈ ವಿಸ್ತರಣೆ ಕೂಡ ಮೋದಿಯವರ ರಾಜತಾಂತ್ರಿಕ ಭೇಟಿಯ ನಂತರನೇ ಸಾಧ್ಯ ಆದದ್ದು. ಭಾರತದ ಹೊರಗಿನ ಹೆಚ್ಚಿನ ಅದಾನಿ ಯೋಜನೆಗಳು ಆಯಾ ದೇಶಕ್ಕೆ ಮೋದಿ ಪ್ರವಾಸದ ಬೆನ್ನಲ್ಲೇ ಅಥವಾ ರಾಜತಾಂತ್ರಿಕ ಮಟ್ಟದ ಭೇಟಿಗಳ ನಂತರನೇ ಘೋಷಣೆಯಾದವುಗಳು ಅನ್ನೋದನ್ನ ವಿಶ್ಲೇಷಣೆಗಳು ತೋರಿಸ್ತವೆ. ಈಗ ಉದಾಹರಣೆಗೆ ಕೀನ್ಯಾ ಅಧ್ಯಕ್ಷರು 2023ರ ಡಿಸೆಂಬರ್ನಲ್ಲಿ ನವದೆಹಲಿಗೆ ಭೇಟಿಯನ್ನ ನೀಡಿದ್ರು. 3 ತಿಂಗಳ ನಂತರ ಮಾರ್ಚ್ನಲ್ಲಿ ಅದಾನಿ ಗ್ರೂಪ್ ನೈರೋಬಿ ವಿಮಾನ ನಿಲ್ದಾಣ ನವೀಕರಣ ಮತ್ತು ವಿಸ್ತರಣೆ ಪ್ರಸ್ತಾವನೆಯನ್ನು ಸಲ್ಲಿಸಿತು. ಜೂನ್ನಲ್ಲಿ ಕೀನ್ಯಾದ ಅಧಿಕಾರಿಗಳು ರಾಷ್ಟ್ರೀಯ ವಿಮಾನಯಾನ ನೀತಿಯನ್ನು ಬದಲಾಯಿಸಿದ್ರು ಮತ್ತು ವಿಮಾನ ನಿಲ್ದಾಣ ಹೂಡಿಕೆ ಯೋಜನೆಗೆ ಅನುಮತಿಯನ್ನ ನೀಡಿದ್ರು. ಈ ವಿಚಾರ ಬಯಲಾಗ್ತಾ ಇದ್ದ ಹಾಗೇನೆ ಕೀನ್ಯಾದ ಮಾನವ ಹಕ್ಕುಗಳ ಆಯೋಗ ಮತ್ತು ಬಾರ್ ಅಸೋಸಿಯೇಷನ್ ಕೋರ್ಟ್ ಮೆಟ್ಟಿಲೇರಿದ್ವು. ಲಾಭದಾಯಕ ರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಖಾಸಗಿ ಘಟಕಕ್ಕೆ ಯಾವುದೇ ಸ್ಪರ್ಧಾತ್ಮಕ ಬಿಡ್ಡಿಂಗ್ ಇಲ್ಲದೆ ಗೌಪ್ಯವಾಗಿ ಗುತ್ತಿಗೆ ನೀಡೋದನ್ನ ಪ್ರಶ್ನೆ ಮಾಡಿದ್ವು. ಕೀನ್ಯಾ ಹೈಕೋರ್ಟ್ ಸೆಪ್ಟೆಂಬರ್ 9ರಂದು ಆ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತು. ಬಾಂಗ್ಲಾದೇಶದಲ್ಲಿ ಕೂಡ ಹಿಂದಿನ ವಿದ್ಯುತ್ ಒಪ್ಪಂದಗಳನ್ನು ಮತ್ತೆ ಮರು ಅವಲೋಕಿಸಿ ಹೊಸ ಬೆಲೆ ನಿಗದಿ ಮಾಡೋದರ ಕುರಿತು ಹೊಸ ಸರ್ಕಾರ ಆಲೋಚನೆ ಮಾಡ್ತಾ ಇದೆ ಅಂತ ಹೇಳಲಾದಂಥ ಬೆನ್ನಲ್ಲೇನೆ ಕೀನ್ಯಾದಲ್ಲಿ ಅದಾನಿ ಪಾಲಿಗೆ ಹಿನ್ನಡೆಯಾಗಿತ್ತು. ಬಾಂಗ್ಲಾಕ್ಕೆ ವಿದ್ಯುತ್ ಪೂರೈಕೆ ಯೋಜನೆ ಕೂಡ ಅದಾನಿ ಪಾಲಿಗೆ ಇದೇ ರೀತಿಯಲ್ಲಿ ಸಿಕ್ಕಿತ್ತು. 2015ರ ಜೂನ್ನಲ್ಲಿ ಮೋದಿ ಢಾಕಾಗೆ ಭೇಟಿ ನೀಡಿದಂಥ ಹೊತ್ತಿನಲ್ಲಿ ವಿದ್ಯುತ್ ಪೂರೈಕೆ ಪ್ರಸ್ತಾಪ ಮಾಡಿದ್ರು. 2 ತಿಂಗಳ ನಂತರ ಜಾರ್ಖಂಡ್ನಿಂದ ವಿದ್ಯುತ್ ಪೂರೈಸೋದಿಕ್ಕೆ ಅದಾನಿ ಬಾಂಗ್ಲಾದೇಶದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು.
ಈ ಒಪ್ಪಂದದ ಬಗ್ಗೆ ಹಾಗೂ ಇದಕ್ಕಾಗಿ ಜಾರ್ಖಂಡ್ನಲ್ಲಿ ಅದಾನಿ ಗ್ರೂಪ್ ಸ್ಥಾಪಿಸಿದಂತಹ ವಿದ್ಯುತ್ ಸ್ಥಾವರದ ಬಗ್ಗೆ ವಾಷಿಂಗ್ಟನ್ ಪೋಸ್ಟ್ ಒಂದು ವಿವರವಾದಂತಹ ವರದಿಯನ್ನ ಮಾಡಿತ್ತು. ಜಾರ್ಖಂಡ್ನ ಗೊಡ್ದಾದಲ್ಲಿ ಅದಾನಿ ವಿದ್ಯುತ್ ಸ್ಥಾವರ ಸ್ಥಾಪಿಸೋದಕ್ಕೆ ಮೋದಿ ಸರ್ಕಾರ ನಿಯಮಗಳನ್ನೇ ಬದಲಾಯಿಸಿತು. ಅದಾನಿಗೆ ಸಹಕರಿಸಿದಂತಹ ಅಧಿಕಾರಿಗಳನ್ನು ಕೂಡ ಬದಲಾಯಿಸಿತು. ಅಷ್ಟೇ ಅಲ್ಲ, ಸ್ಥಾವರಕ್ಕೆ ವಿರೋಧ ವ್ಯಕ್ತಪಡಿಸಿದಂತಹ ಶಾಸಕನನ್ನೇ ಅರೆಸ್ಟ್ ಮಾಡಿಸ್ತು. ಇಲ್ಲಿನ ಸ್ಥಾವರದಲ್ಲಿ ಉತ್ಪಾದನೆಯಾಗುವಂತಹ ಪೂರ್ತಿ ವಿದ್ಯುತ್ತನ್ನು ಬಾಂಗ್ಲಾಕ್ಕೆ ಪೂರೈಸುವಂತಹ ಒಪ್ಪಂದ ಮಾಡಿಕೊಂಡ ಏಕೈಕ ಕಂಪನಿ ಅದಾನಿ ಪವರ್ ಲಿಮಿಟೆಡ್ ಆಗಿತ್ತು. ಇಂತಹದೊಂದು ಅಧಿಕಾರ ಭಾರತದಲ್ಲಿ ಇನ್ಯಾವುದೇ ವಿದ್ಯುತ್ ಸ್ಥಾವರಕ್ಕೂ ಸಿಕ್ಕಿಲ್ಲ. ಇಲ್ಲಿ ಇನ್ನೂ ವಿಶೇಷ ಅಂದ್ರೆ ಅದಾನಿ ಉತ್ಪಾದಿಸುವಂತಹ ವಿದ್ಯುತ್ ಬಾಂಗ್ಲಾಕ್ಕೂ ಕೂಡ ಏನು ಬೇಕಾಗಿರಲಿಲ್ಲ, ಅದಕ್ಕೆ ಅಲ್ಲಿ ತೀವ್ರ ವಿರೋಧ ಇತ್ತು. ಆದ್ರೂ ಶೇಖ್ ಹಸೀನಾ ಹೆಚ್ಚುವರಿ ದರ ಕೊಟ್ಟು ಅದಾನಿಯಿಂದ ವಿದ್ಯುತ್ ಖರೀದಿಸುವಂತ ನಿರ್ಧಾರಕ್ಕೆ ಬಂದ್ರು. ಅದೇ ಶೇಖ್ ಹಸೀನಾ ಈಗ ಬಾಂಗ್ಲಾದಲ್ಲಿ ದಂಗೆ ಆದ ಮೇಲೆ ಭಾರತಕ್ಕೆ ಬಂದು ಆಶ್ರಯ ಪಡೆದಿದ್ದಾರೆ. 2014ರಲ್ಲಿ ಮೋದಿ ಅಧಿಕಾರಕ್ಕೆ ಬರೋವರೆಗೂ ಅದಾನಿ ಸಮೂಹದ ಭಾರತದ ಹೊರಗಿನ ಯೋಜನೆಗಳು ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಕಾರ್ಯಾಚರಣೆಗಳಿಗೆ ಮಾತ್ರನೇ ಸೀಮಿತವಾಗಿತ್ತು. ಈಗ ಅವರು ಏಷ್ಯಾ ಮತ್ತು ಆಫ್ರಿಕಾದಾದ್ಯಂತ ದೊಡ್ಡ ಮಟ್ಟದಲ್ಲಿ ಮೂಲ ಸೌಕರ್ಯ ಕ್ಷೇತ್ರಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ದಕ್ಷಿಣ ಏಷ್ಯಾದಲ್ಲಿ ಅದಾನಿ ಯೋಜನೆಗಳ ಕುರಿತು ವಿವಾದ ಎದ್ದಿರೋದು ಬಾಂಗ್ಲಾದೇಶದಲ್ಲಿ ಮಾತ್ರ ಅಲ್ಲ, ಶ್ರೀಲಂಕಾದಲ್ಲಿ ವಿದ್ಯುತ್ ಇಲಾಖೆ ಅಧಿಕಾರಿಯೊಬ್ಬರು ಅದಾನಿ ಗ್ರೂಪ್ಗೆ ವಿಂಡ್ ಪವರ್ ಯೋಜನೆ ಹಸ್ತಾಂತರಿಸೋದಿಕ್ಕೆ ತನ್ನ ಮೇಲೆ ಮೋದಿ ಒತ್ತಡ ಹೇರ್ತಾ ಇದ್ದಾರೆ ಅಂತ ಸಂಸದೀಯ ಸಮಿತಿಯ ಮುಂದೆ ದೂರಿದ್ರು. ಕಡೆಗೆ ಆ ಅಧಿಕಾರಿ ತನ್ನ ಟೀಕೆಗಳನ್ನ ವಾಪಸ್ ಪಡೆದ್ರು ಮತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಭಾರತ, ಶ್ರೀಲಂಕಾ ಮತ್ತು ಜಪಾನ್ ನಡುವಿನ ಒಪ್ಪಂದದ ಭಾಗವಾಗಿ ಕೊಲಂಬೋ ಬಂದರಿನಲ್ಲಿ ಪೂರ್ವ ಕಂಟೈನರ್ ಟರ್ಮಿನಲ್ ಅನ್ನ ನಿರ್ವಹಿಸೋದಿಕ್ಕೆ ಅದಾನಿ ಗ್ರೂಪ್ಗೆ ಕೊಡೋದ್ರ ಬಗ್ಗೆ ಒಲವು ವ್ಯಕ್ತವಾದದ್ದು ವರದಿಯಾಗಿತ್ತು. ಆದರೆ ಕಡೆಗೆ ತೀವ್ರ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಶ್ರೀಲಂಕಾ ಒಪ್ಪಂದವನ್ನು ತಿರಸ್ಕರಿಸಿತು. ಆದರೆ ಬಂದರಿನಲ್ಲಿಯೇ ಮತ್ತೊಂದು ಟರ್ಮಿನಲ್ ಅನ್ನ ನಿರ್ವಹಿಸೋದಿಕ್ಕೆ ಗುತ್ತಿಗೆ ಹಕ್ಕನ್ನು ಅದಾನಿ ಗ್ರೂಪ್ ಪಡೆದಿತ್ತು. ಈಗ ಶ್ರೀಲಂಕಾದಲ್ಲಿ ಸರ್ಕಾರ ಬದಲಾಗಿದೆ. ಅಲ್ಲೀಗ ಕಮ್ಯುನಿಸ್ಟ್ ನಾಯಕ ದೇಶದ ರಾಷ್ಟ್ರಪತಿಯಾಗಿದ್ದಾರೆ. ಈಗ ಅಲ್ಲಿನ ಅದಾನಿ ವ್ಯವಹಾರಗಳಿಗೆ ಏನೇನು ಸವಾಲು ಸೃಷ್ಟಿಯಾಗಲಿದೆ, ಅದು ಭಾರತದ ಜೊತೆಗಿನ ಲಂಕಾ ಸಂಬಂಧದ ಮೇಲೆ ಯಾವ ರೀತಿಯ ಒಂದು ಪರಿಣಾಮವನ್ನು ಬೀರಲಿದೆ ಅಂತ ಕಾದು ನೋಡಬೇಕು. ಈ ವರ್ಷ ನೇಪಾಳದಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ವಾಧೀನಕ್ಕಾಗಿ ಅದಾನಿ ಗ್ರೂಪ್ ನೇಪಾಳದ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನು ನಡೆಸ್ತಿದೆ. ನೇಪಾಳದ ಪ್ರಧಾನಿ ಮೋದಿ ಅವರೊಂದಿಗೆ ಜೂನ್ 2023ರಲ್ಲಿ ನಡೆದಂಥ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಅದರ ನಂತರ ಅದಾನಿ ಗ್ರೂಪ್ನ ಅಧಿಕಾರಿಗಳು ನೇಪಾಳದ ನಾಗರಿಕ ವಿಮಾನಯಾನ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ನಡೆಸೋದಿಕ್ಕೆ ಕಠ್ಮಂಡುಗೆ ಭೇಟಿ ನೀಡಿರೋದಾಗಿ ವರದಿ ಇದೆ. ಇನ್ನು ದಕ್ಷಿಣ ಏಷ್ಯಾದಿಂದ ಆಚೆಗೂ ಅದಾನಿ ಸಾಮ್ರಾಜ್ಯವನ್ನು ವಿಸ್ತರಿಸೋದಿಕ್ಕೇನೆ ಮೋದಿ ತನ್ನ ಸಮಯವನ್ನು ಮೀಸಲಿಟ್ಟಾಗಿದೆ. ಮಾರ್ಚ್ 2017ರಲ್ಲಿ ಮೋದಿ ಅವತ್ತಿನ ಮಲೇಷ್ಯಾ ಪ್ರಧಾನಿ ನಜೀಬ್ ರಜಾಕ್ ಅವರೊಂದಿಗೆ ನವದೆಹಲಿಯಲ್ಲಿ ಪರಸ್ಪರ ಆರ್ಥಿಕ ಸಂಬಂಧಗಳು ಮತ್ತು ವ್ಯಾಪಾರ ವಹಿವಾಟು ಕುರಿತು ಚರ್ಚೆ ಮಾಡಿದ್ರು. ಒಂದು ತಿಂಗಳ ನಂತರ ಕ್ಯಾರಿ ದ್ವೀಪದಲ್ಲಿ ಮೆಗಾ ಕಂಟೈನರ್ ಬಂದರು ಯೋಜನೆಯನ್ನು ಅಭಿವೃದ್ಧಿಪಡಿಸೋದಿಕ್ಕೆ ಅದಾನಿ ಗ್ರೂಪ್ ಮಲೇಷ್ಯಾದ ಮೂಲಸೌಕರ್ಯ ಸಂಘಟಿತ ಸಂಸ್ಥೆಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕ್ತು. ಜೂನ್ 2018ರಲ್ಲಿ ಮೋದಿ ಸಿಂಗಾಪುರಕ್ಕೆ ಹೋದ್ರು. ಪ್ರಧಾನಿ ಲೀ ಸಿನ್ ಲುಂಗ್ ಅವರನ್ನ ಭೇಟಿಯಾದ್ರು. ಅದೇ ತಿಂಗಳ ಕಡೆಯಲ್ಲಿ ಸಿಂಗಾಪುರದ ಸರ್ಕಾರಿ ಸ್ವಾಮ್ಯದ ಹೂಡಿಕೆ ಸಂಸ್ಥೆ ಟೆಮಾಸೆಕ್ ಅದಾನಿ ಬಂದರುಗಳಲ್ಲಿ 1000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತು.
ಅಕ್ಟೋಬರ್ 2023ರಲ್ಲಿ ದೆಹಲಿಯಲ್ಲಿ ತಾಂಜನಿಯಾದ ಅಧ್ಯಕ್ಷ ಸಮಿಹಾ ಸುಲುಹು ಜೊತೆಗೆ ಮೋದಿ ಮಾತುಕತೆಯನ್ನ ನಡೆಸಿದ್ರು. 8 ತಿಂಗಳ ನಂತರ ಮೇ 2024ರಲ್ಲಿ ಅದಾನಿ ಗ್ರೂಪ್ ದಾರುಸಲಾಂ ಬಂದರಿನಲ್ಲಿ ಕಂಟೈನರ್ ಟರ್ಮಿನಲ್ ಅನ್ನ ನಿರ್ವಹಿಸೋದಿಕ್ಕೆ 30 ವರ್ಷಗಳ ಒಪ್ಪಂದವನ್ನು ಮಾಡಿಕೊಳ್ತು. ಇನ್ನು ತೀರಾ ಇತ್ತೀಚೆಗೆ ವಿಯೆಟ್ನಾಂ ಪ್ರಧಾನಿ ಫಾಮ್ ಮಿನ್ಚಿನ್ ದೆಹಲಿಗೆ ಬಂದ್ರು. ಅವರು ಮೋದಿಯನ್ನ ಭೇಟಿಯಾದ ದಿನಾನೇ ಗೌತಮ್ ಅದಾನಿಯನ್ನ ಕೂಡ ಭೇಟಿಯಾದ್ರು. ವಿಯೆಟ್ನಾಂನ 2 ವಿಮಾನ ನಿಲ್ದಾಣಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಅದಾನಿ ಗ್ರೂಪ್ ಅನ್ನ ಪರಿಗಣಿಸಲಾಗ್ತಾ ಇದೆ ಅಂತ ಘೋಷಣೆ ಮಾಡಿದ್ರು. ಜುಲೈ 2017ರಲ್ಲಿ ಮೋದಿ ಇಸ್ರೇಲ್ಗೆ ಭೇಟಿ ನೀಡಿದ ಬಳಿಕ ಅದಾನಿ ಗ್ರೂಪ್ ಇಸ್ರೇಲ್ನೊಂದಿಗೆ ಮಹತ್ವದ ವ್ಯಾಪಾರ ಸಂಬಂಧಗಳನ್ನು ಏರ್ಪಡಿಸಿಕೊಳ್ತು. 2018ರ ಡಿಸೆಂಬರ್ನಲ್ಲಿ ಅದಾನಿ ಗ್ರೂಪ್ ಇಸ್ರೇಲಿ ಸಂಸ್ಥೆ ಎಲ್ಬಿಟ್ ಸಿಸ್ಟಮ್ಸ್ ಜೊತೆಗೆ ಸಾಹಸೋದ್ಯಮ ವೈಮಾನಿಕ ಮಿಲಿಟರಿ ಡ್ರೋನ್ಗಳನ್ನು ತಯಾರಿಕೆಯನ್ನ ತೆಲಂಗಾಣದಲ್ಲಿ ಆರಂಭ ಮಾಡಿತು. 2022ರಲ್ಲಿ ಅದಾನಿ ಗ್ರೂಪ್ ಇಸ್ರೇಲ್ನ ಹೈಫಾ ಬಂದರನ್ನ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಮುಂದಾಯಿತು. ಅದಾನಿ ಮೋದಿ ಮಿತ್ರ ಅಂತಾನೆ ಎಲ್ರಿಗೂ ಗೊತ್ತಿದೆ, ಇಬ್ರು ಗುಜರಾತ್ನವರು. 2014ರಿಂದ ಮೋದಿ ಪ್ರಧಾನಿಯಾದ ಬಳಿಕ ಅದಾನಿ ಸಮೂಹದ ವ್ಯವಹಾರ ಬೆಳೀತಾನೇ ಇದೆ ಮತ್ತು ಬೇರೆ ಬೇರೆ ಕ್ಷೇತ್ರಗಳಿಗೂ ಕೂಡ ಅದು ವಿಸ್ತರಿಸಿದೆ. ವಿಮಾನ ನಿಲ್ದಾಣಗಳು, ಬಂದರುಗಳು, ಕಲ್ಲಿದ್ದಲು ಗಣಿಗಳು, ವಿದ್ಯುತ್ ಕೇಂದ್ರಗಳು ಮತ್ತು ಗ್ಯಾಸ್ ಸ್ಟೇಷನ್ಗಳು ಈ ರೀತಿ ಎಲ್ಲಾನು ಈಗ ಅದಾನಿ ತೆಕ್ಕೆಯಲ್ಲಿವೆ. 2014ರಲ್ಲಿ ಮೋದಿ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ಗೌತಮ್ ಅದಾನಿಯ ಒಟ್ಟು ಸಂಪತ್ತು 16,780 ಕೋಟಿ ಇತ್ತು. 2023ರ ಜನವರಿಯಲ್ಲಿ ಅದು 12 ಲಕ್ಷ ಕೋಟಿಗೇರಿತ್ತು. ಅಂದ್ರೆ 9 ವರ್ಷಗಳಲ್ಲಿ ಅದಾನಿ ಸಂಪತ್ತಿನಲ್ಲಿ 14 ಪಟ್ಟು ಏರಿಕೆಯಾಗಿದೆ. ಜಗತ್ತಿನ ಅತಿ ಶ್ರೀಮಂತರಲ್ಲಿ 106ನೇ ಸ್ಥಾನದಲ್ಲಿದ್ದಂಥ ಅದಾನಿ 11ನೇ ಅತಿ ಶ್ರೀಮಂತ ವ್ಯಕ್ತಿಯಾದದ್ದು ಮೋದಿ ಅಧಿಕಾರದ ಅವಧಿಯಲ್ಲಿ. ಮುಖೇಶ್ ಅಂಬಾನಿಯನ್ನು ಕೂಡ ಹಿಂದಿಕ್ಕಿ ಏಷ್ಯಾದ ನಂಬರ್ 1 ಶ್ರೀಮಂತ ವ್ಯಕ್ತಿಯಾಗಿದ್ದು ಮೋದಿ ಕಾಲದಲ್ಲೇ. ಇದು ಕ್ರೋನಿ ಕ್ಯಾಪಿಟಲಿಸಂ ಅನ್ನುವಂಥ ಆರೋಪಗಳು ನಿರಂತರ ಕೇಳಿಬಂದಿವೆ. ಫೆಬ್ರವರಿ 2023ರಲ್ಲಿ ಸಂಸತ್ತಿನಲ್ಲಿ ಮಾತನಾಡಿದಂಥ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಂತೂ ಇದು ಭಾರತದ ವಿದೇಶಾಂಗ ನೀತಿಯಲ್ಲ, ಇದು ಅದಾನಿ ವಿದೇಶಾಂಗ ನೀತಿ ಅಂತ ಟೀಕೆ ಮಾಡಿದ್ರು. ಕಳೆದ ವರ್ಷ ಅಮೆರಿಕದ ಶಾರ್ಟ್ ಸೆಲ್ಲರ್ ಹಿಂಡನ್ಬರ್ಗ್ ಅದಾನಿ ಸಮೂಹದ ವಿರುದ್ಧ ವಂಚನೆ ಮತ್ತು ಮನಿ ಲಾಂಡ್ರಿಂಗ್ ಆರೋಪಗಳನ್ನು ಮಾಡಿದ ಬಳಿಕ ಹಲವು ಕುಸಿತಗಳನ್ನು ಅದಾನಿ ಸಮೂಹ ಕಂಡಿದೆ. ಇತ್ತೀಚೆಗೆ ಸ್ವಿಸ್ ಬ್ಯಾಂಕ್ ಅದಾನಿಯ ಹಲವು ಬ್ಯಾಂಕ್ ಖಾತೆಗಳನ್ನು ಫ್ರೀಸ್ ಮಾಡಿದೆ. ಸ್ವಿಸ್ ಬ್ಯಾಂಕ್ 31 ಕೋಟಿ ಡಾಲರ್ ಅಂದ್ರೆ ಸುಮಾರು 2600 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಮೊತ್ತವನ್ನು ಫ್ರೀಸ್ ಮಾಡಿದೆ ಅಂತ ಹೇಳಲಾಗಿದೆ. ಅದಾನಿ ಜೊತೆಗಿನ ವಿಮಾನ ನಿಲ್ದಾಣ ಒಪ್ಪಂದ ಕೈಬಿಡುವಂತೆ ಕೀನ್ಯಾದ ಪ್ರತಿಪಕ್ಷಗಳು ಸರ್ಕಾರವನ್ನು ಒತ್ತಾಯ ಮಾಡಿವೆ. ಈ ಹೊತ್ತಿನಲ್ಲಿ ಅದಾನಿ ಮೋದಿಯವರ ಮಿತ್ರನಾಗಿರೋ ಕಾರಣಕ್ಕೆ ಕೀನ್ಯಾದಲ್ಲಿನ ಪ್ರತಿಭಟನೆಗಳು ಭಾರತದ ವಿರುದ್ಧದ ಆಕ್ರೋಶವಾಗಿಯೂ ಸುಲಭವಾಗಿಯೂ ಬದಲಾಗಬಹುದು ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಹಿಂದೆ ನಮ್ಮ ದೇಶದ ಪ್ರಧಾನಿ ವಿದೇಶ ಪ್ರವಾಸಕ್ಕೆ ಹೋಗುವಾಗ ಇಲ್ಲಿನ ಉದ್ಯಮಗಳ ನಿಯೋಗವನ್ನು ಕರೆದುಕೊಂಡು ಹೋಗುವಂತ ಪರಿಪಾಠ ಇತ್ತು. ಆ ನಿಯೋಗ ಅಲ್ಲಿನ ಸರ್ಕಾರ ಹಾಗೂ ಉದ್ಯಮ ಸಂಸ್ಥೆಗಳ ಜೊತೆಗೆ ಅಧಿಕೃತ ಸಭೆಯನ್ನ ನಡೆಸುತ್ತೆ, ವಿಷಯಗಳನ್ನ ವಿನಿಮಯ ಮಾಡಿಕೊಳ್ಳುತ್ತೆ, ಉದ್ಯಮಗಳಿಗಿರುವಂತಹ ಅವಕಾಶಗಳ ಬಗ್ಗೆ ತಿಳಿದುಕೊಳ್ಳುತ್ತೆ. ಆದ್ರೆ ಇಲ್ಲಿ ಆಗ್ತಾ ಇರೋದು ಅದಲ್ಲ.
ನಮ್ಮ ದೇಶದ ಪ್ರಧಾನಿ ಒಂದು ದೇಶಕ್ಕೆ ರಾಜತಾಂತ್ರಿಕ ಭೇಟಿ ಕೊಟ್ಟ ಬೆನ್ನಲ್ಲೇ ಆ ದೇಶದ ಸರ್ಕಾರದ ಜೊತೆಗೆ ಇಲ್ಲಿನ ಒಬ್ಬ ದೊಡ್ಡ ಉದ್ಯಮಿ ಮಾತ್ರ ಯಾವುದಾದ್ರೂ ಒಂದು ವ್ಯವಹಾರವನ್ನು ಕುದುರಿಸೋದು, ಅದಕ್ಕೆ ಅಲ್ಲಿನ ಜನರ ವಿರೋಧ ಇದ್ರೂ ಕೂಡ ಅಲ್ಲಿನ ಸರ್ಕಾರ ಸಹಕರಿಸೋದು, ಇದೆಲ್ಲ ಏನ್ ಹೇಳುತ್ತೆ? ನಾವೀಗ ಹೇಳಿದ ಎಲ್ಲಾ ದೇಶಗಳಲ್ಲೂ ಕೂಡ ನಮ್ಮ ದೇಶದ ಒಬ್ಬರೇ ಉದ್ಯಮಿ ಪ್ರಧಾನಿ ಮೋದಿ ಭೇಟಿ ಬಳಿಕ ವ್ಯವಹಾರವನ್ನು ನಡೆಸಿದ್ದಾರೆ, ಹೂಡಿಕೆಯನ್ನ ಮಾಡಿದ್ದಾರೆ ಅಥವಾ ಹೂಡಿಕೆಯನ್ನ ಪಡೆದಿದ್ದಾರೆ. ಹಾಗಾದ್ರೆ ನಮ್ಮ ದೇಶದ ವಿದೇಶಾಂಗ ನೀತಿ ಅದಾನಿ ನೀತಿಯಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಆರೋಪ ಎಷ್ಟು ಗಂಭೀರವಾಗಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.